ಹಾಯ್ ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back to my channel Pushpamirror vlogs in Kannada. ಬನ್ನಿ, ಇವತ್ತು ಮಿನಿ ವ್ಲಾಗ್ ಮಾಡ್ತಾಯಿದ್ದೀನಿ. ಟೈಮ್ ಆಗಿದೆ ಆಲ್ಮೋಸ್ಟ್ 9 ಗಂಟೆ ಬೆಳಗ್ಗೆ. ಬಿಸಿಲು ಕೂಡ ಶುರುವಾಗ್ತಾ ಇದೆ. ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿಕೊಂಡು ನೀಟು ಕಸ ಗುಡಿಸಿ ಈ ಥರ ರಂಗೋಲಿ ಹಾಕ್ಕೊಂಡಿದ್ದೀನಿ. 3ರಿಂದ 3 ಪ್ಲಸ್ ಬಾರ್ಡ್ರಿಗೆ ಎಳೆ ರಂಗೋಲೆ. ಈ ಥರ ಇದೆ ಮನೆ ಮುಂದೆ ವಾತಾವರಣ, ಕೂಲಾಗಿದೆ. ಬಿಸಿಲು ಕೂಡ ಏರ್ತಾ ಇದೆ, ನೋಡ್ಬೋದು. ಬನ್ನಿ, ಇವತ್ತು ರೂಟೀನ್ ಶುರುವಾಗಿದೆ. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು, ಕಸ ಗುಡಿಸಿ ಪಾತ್ರೆ ತೊಳೆದು ಆ್ಯಸ್ ಯೂಶ್ವಲ್ ಪಾತ್ರೆ ಕೂಡ ವಾಶ್ ಮಾಡಿದ್ದೀನಿ ನೈಟ್. ಇದೆಲ್ಲ ಜೋಡಿಸ್ಕೋಬೇಕು. ಇದು ನಿನ್ನೆ ಸಂಜೆ ಪೂಜೆದು ಬೆಳಕಿ ಥರ ಇದೆ. ಪಾತ್ರೆ ಕೂಡ ವಾಶ್ ಮಾಡ್ಕೋತೀನಿ. ಇವತ್ತು ಟಿಫನ್ಗೆ ಸಿಂಪಲಾಗಿ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಮಾಡ್ಕೊಂಡಿರೋದು. ಏನಿಲ್ಲ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರೋ ಅಷ್ಟು ಕ್ವಾಂಟಿಟಿ ನೋಡಿಕೊಂಡು ನಾನಿಲ್ಲಿ ಒಂದು ಪಾವು ಅಕ್ಕಿ ನೆನೆಸಿದ್ದೀನಿ. ಒಂದು ಪಾವು ಅಕ್ಕಿ ನೆನೆಸಿ ಒಂದು ಸಣ್ಣ ಹೋಳು ತೆಂಗಿನಕಾಯಿ, ತುಂಬ ಸಾಫ್ಟ್ ಆಗಿಬಿಡುತ್ತೆ ಅನಿಸುತ್ತೆ, ಕಿತ್ತೋಗುತ್ತೋ ಏನೋ ದೋಸೆ ಅಂದ್ಬಿಟ್ಟು ಒಂದೇ ಒಂದು ಇಡಿಯಷ್ಟು ಚಿರೋಟಿ ರವೆ ಮೂರು ಹಾಕ್ಕೊಂಡು ರುಬ್ಕೊಂಡು ಉಪ್ಪು ಎಲ್ಲ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಅದು ತುಂಬ ತೆಳ್ಳಗೆ ಮಾಡ್ಕೋಬೇಕು. ಈ ಥರ ಆಗಿದೆ ದೋಸೆ, ತುಂಬ ತುಂಬ ತೆಳ್ಳಗೆ ನೋಡ್ಬೋದು. ಈ ಥರ ಬರುತ್ತೆ. ಫಸ್ಟ್ ಟೈಮ್ ಮಾಡೋದ್ರಿಂದ ಅಷ್ಟು ಕ್ಲಿಯರಾಗಿ ಬರ್ತಾ ಇಲ್ಲ, ಕೊನೆ ಕೊನೆ ಬರ್ತಾ ಇದೆ. ಹಾಗೆ ಆ್ಯಕ್ಚುಲಿ ನೀರು ದೋಸೆಗೆ ತವಾ ಮೇಲೆ ಇದು ಬ್ಯಾಟರ್ ಹಾಕ್ಬಿಟ್ಟು ಹಾಗೆ ಹರಡಬೇಕು ತವಾದಲ್ಲಿ. ಹಾಗಾಗಿ ತೋರಿಸ್ತೀನಿ ಲಾಸ್ಟ್ ದೋಸೆ ಇದು. ಈಗ ಹಾಕ್ಬಿಟ್ಟು ಲಾಸ್ಟ್ ದೋಸೆ ಟಿಫನ್ಗೆ ಬಾಕ್ಸ್ಗೆಲ್ಲ ಆಗಿದೆ. ಒಂದು ಸಣ್ಣೋಳು ಕಾಯಿ ಎಣ್ಣೆ ಒಂದೆರಡು ಡ್ರಾಪ್ ಹಾಕ್ತೀನಿ. ಈ ಥರ ಹಾಕ್ಕೊಂಡು ಹಾಗೆ ಕಾಂಬಿನೇಷನ್ ಆಗಿ ಕಡಲೆಬೀಜ ಹುರ್ದು ಸಿಪ್ಪೆ ತಗೊಂಡು ಕೊತ್ತಂಬರಿ, ಕರಿಬೇವಿನ ಸೊಪ್ಪು, ಹುಣಸೆಹಣ್ಣು, ಉಪ್ಪು, ಬೆಳ್ಳುಳ್ಳಿ ಹಾಕಿಲ್ಲ, ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ತೆಳ್ಳಗೆ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ ಚಟ್ನಿ ಕೂಡ. ಇದು ಲಾಸ್ಟ್ ದೋಸೆ ಹಾಕಿರೋದ್ರಿಂದ ಶೇಪ್ಲೆಸ್ ಆಗಿಬಿಟ್ಟಿದೆ. ತುಂಬ ರುಚಿಯಾಗಿರುತ್ತೆ ಅಷ್ಟೇ, ಮುಗೀತು. ಯಾರಿಗೆಲ್ಲ ನೀರು ದೋಸೆ ಅಥವಾ ಕಾಯಿ ದೋಸೆ, ಕಾಯಿ ರುಬ್ಬೋದ್ರಿಂದ ಕಾಯಿ ದೋಸೆ ಅಕ್ಕಿ ನೆನೆಸಿ. Thank you, bye bye, take care.